ಒಂದು ಸರ್ಕಾರಿ ಶಾಲೆಯಲ್ಲಿ ಮಕ್ಕಳು ಪಾಠ ಕಲಿಯುತ್ತಿದ್ದರು. ಹೊರಗೆ ಮಳೆಯ ಹನಿಗಳು ನಿಧಾನವಾಗಿ ನೆಲವನ್ನ ನೆನೆಸುತ್ತಿದ್ದವು. ಅಷ್ಟರಲ್ಲಿ ಶಾಲಾ ಆವರಣದಲ್ಲಿ ಸೈರನ್ ಮೊಳಗಿಸುತ್ತಾ ಒಬ್ಬ ಎಸ್ಡಿಎಂ ಉಪ ವಿಭಾಗಾಧಿಕಾರಿ ಅವರ ವಾಹನ ಬಂದು ನಿಂತಿತು. ಸೈರನ್ ಶಬ್ದ ಕೇಳಿ ಶಾಲೆಯ ಸಿಬ್ಬಂದಿ ಮತ್ತು ಮಕ್ಕಳು ಆಶ್ಚರ್ಯಚಕಿತರಾದರು. ಇಷ್ಟು ದೊಡ್ಡ ಅಧಿಕಾರಿ ಈ ಚಿಕ್ಕ ಸರ್ಕಾರಿ ಶಾಲೆಗೆ ಯಾಕೆ ಬಂದಿದ್ದಾರೆ ಎಂಬ ಒಂದೇ ಪ್ರಶ್ನೆ ಎಲ್ಲರ ಮನದಲ್ಲಿ ಮೂಡಿತು. ಬನ್ನಿ, ಇದರ ಹಿಂದಿನ ಸಂಪೂರ್ಣ ಸತ್ಯವನ್ನ ತಿಳಿದುಕೊಳ್ಳೋಣ. ವಾಹನದಿಂದ ಇಳಿದ ಎಸ್ಡಿಎಂ ನೇರವಾಗಿ ಪ್ರಾಂಶುಪಾಲರ ಕಚೇರಿಯತ್ತ ಹೆಜ್ಜೆ ಹಾಕಿದರು. ಕಚೇರಿ ತಲುಪುತ್ತಿದ್ದಂತೆ ಅವರು ರಾಣಿ ಎಂಬ ಹೆಸರಿನ ಶಿಕ್ಷಕರ ಬಗ್ಗೆ ವಿಚಾರಿಸತೊಡಗಿದರು. ಎಸ್ಡಿಎಂ ಅವರ ಪ್ರಶ್ನೆಗಳನ್ನು ಕೇಳಿ ಪ್ರಾಂಶುಪಾಲರು ಕೂಡ ಅಚ್ಚರಿಗೊಂಡರು. ಧೈರ್ಯ ತೆಗೆದುಕೊಂಡು, ಸರ್, ನೀವು ರಾಣಿ ಮೇಡಂ ಬಗ್ಗೆ ಇಷ್ಟು ಮಾಹಿತಿ ಯಾಕೆ ಕೇಳುತ್ತಿದ್ದೀರಿ? ಅವರೊಂದಿಗೆ ನಿಮಗೆ ಏನು ಕೆಲಸ ಎಂದು ಕೇಳಿಯೇ ಬಿಟ್ಟರು. ಎಸ್ಡಿಎಂ ಸೌಮ್ಯವಾದ ನಗುವಿನೊಂದಿಗೆ ಉತ್ತರಿಸಿದರು, ನಾನು ಅವರಿಗೆ ಕೆಲವು ಹಣವನ್ನು ಹಿಂತಿರುಗಿಸಬೇಕು, ಅದಕ್ಕಾಗಿ ಅವರ ಬಗ್ಗೆ ವಿಚಾರಿಸುತ್ತಿದ್ದೇನೆ ಎಂದು ಹೇಳಿದರು. ಆಗ ಪ್ರಾಂಶುಪಾಲರು ಹೇಳಿದರು, ಅವರು ಬಹಳ ಸಮಯದ ಹಿಂದೆಯೇ ನಿವೃತ್ತರಾಗಿ ಹೋಗಿದ್ದಾರೆ. ಈಗ ಅವರು ಇಲ್ಲಿ ಪಾಠ ಮಾಡಲು ಬರುವುದಿಲ್ಲ. ಆದರೆ ನಾನು ಅವರ ವಿಳಾಸವನ್ನು ತೆಗೆದುಕೊಡುತ್ತೇನೆ. ನೀವು ಅವರ ಮನೆಗೆ ಹೋಗಿ ಭೇಟಿ ಮಾಡಬಹುದು. ಇದನ್ನು ಕೇಳಿದ ಎಸ್ಡಿಎಂ, ಸರಿ, ಅವರ ವಿಳಾಸವನ್ನು ಬೇಗನೆ ನನಗೆ ಕೊಡಿ ಎಂದರು. ಈ ಮಾತು ಕೇಳಿದ ಪ್ರಾಂಶುಪಾಲರಿಗೆ ಮತ್ತಷ್ಟು ಕುತೂಹಲ ಮೂಡಿತು. ಇಷ್ಟು ದೊಡ್ಡ ಅಧಿಕಾರಿ ಒಬ್ಬ ಸಾಮಾನ್ಯ ಶಿಕ್ಷಕಿಯನ್ನ ಭೇಟಿಯಾಗಲು ಏಕೆ ಇಷ್ಟು ಕಾತುರರಾಗಿದ್ದಾರೆ ಎಂದು ತಿಳಿದುಕೊಳ್ಳಲು ಅವರು ಮತ್ತೆ ಕೇಳಿದರು, ಸರ್, ನಿಮ್ಮ ಬಗ್ಗೆ ಸ್ವಲ್ಪ ಹೇಳಿ. ರಾಣಿ ಮೇಡಂ ಅವರನ್ನು ಭೇಟಿಯಾಗಲು ನೀವು ಯಾಕೆ ಇಷ್ಟು ಆತುರ ಪಡುತ್ತಿದ್ದೀರಿ ಮತ್ತು ನೀವು ಅವರಿಂದ ಎಷ್ಟು ಹಣ ತೆಗೆದುಕೊಂಡಿದ್ದೀರಿ ಎಂದು ಕೇಳಿದರು. ನಂತರ ಎಸ್ಡಿಎಂ ಕುರ್ಚಿಯೊಂದರಲ್ಲಿ ಕುಳಿತುಕೊಂಡು ತಮ್ಮ ಕಥೆಯನ್ನ ಪ್ರಾಂಶುಪಾಲರಿಗೆ ಹೇಳತೊಡಗಿದರು. ಅವರು ಹೇಳಿದರು, ಸರ್, ಕೆಲವು ವರ್ಷಗಳ ಹಿಂದೆ ನಾನು ಕೂಡ ಇದೇ ಶಾಲೆಯಲ್ಲಿ ಕಲಿಯುತ್ತಿದ್ದೆ. ಒಂದು ದಿನ ತರಗತಿಯಲ್ಲಿ ರಾಣಿ ಮೇಡಂ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಪ್ರಶ್ನೆಯನ್ನ ಕೇಳಿದರು. ನಿಮಗೆ 100 ರೂಪಾಯಿ ಸಿಕ್ಕರೆ ಆ ಹಣವನ್ನು ನೀವು ಏನು ಮಾಡುತ್ತೀರಿ ಎಂದು. ಈ ಪ್ರಶ್ನೆಗೆ ಎಲ್ಲರೂ ತಮ್ಮದೇ ಆದ ರೀತಿಯಲ್ಲಿ ಉತ್ತರಿಸಿದರು. ಕೆಲವು ವಿದ್ಯಾರ್ಥಿಗಳು ಆ ಹಣದಿಂದ ಚಾಕ್ಲೇಟ್ಗಳನ್ನು ತಿನ್ನುತ್ತೇವೆ ಎಂದರು. ಇನ್ನು ಕೆಲವರು ಜೋಕಾಲಿ ಆಡುತ್ತೇವೆ ಎಂದರು. ವಿಡಿಯೋ ಗೇಮ್ ಖರೀದಿಸಬೇಕು ಎಂದರು. ಇನ್ನು ಕೆಲವರು ಆಟಿಕೆಗಳನ್ನು ತೆಗೆದುಕೊಳ್ಳಬೇಕು ಎಂದರು. ನನ್ನ ಸರದಿ ಬಂದಾಗ ನಾನು, ಮೇಡಂ, ನಾನು ನನ್ನ ತಾಯಿಯ ಕಣ್ಣಿಗೆ ಕನ್ನಡಕ ಮಾಡಿಸುತ್ತೇನೆ ಎಂದೆ. ಏಕೆಂದರೆ ಅವರು ಇನ್ನೊಬ್ಬರ ಬಟ್ಟೆಗಳನ್ನು ಹೊಲೆಯುವಾಗ ಕಣ್ಣುಗಳು ದುರ್ಬಲವಾಗಿರುವುದರಿಂದ ಅವರಿಗೆ ಕಡಿಮೆ ಕಾಣುತ್ತದೆ. ಹಾಗಾಗಿ ಅವರ ಕೈಗೆ ಸೂಜಿ ಚುಚ್ಚುತ್ತದೆ. ಇದನ್ನು ಕೇಳಿದ ರಾಣಿ ಮೇಡಂ ತಮ್ಮ ಕುರ್ಚಿಯಿಂದ ಎದ್ದು ನನ್ನ ಬಳಿ ಬಂದು ಕೇಳಿದರು, ಮಗುವೆ, ಯಾಕೆ ನಿನ್ನ ತಾಯಿಯ ಕಣ್ಣಿಗೆ ಕನ್ನಡಕವನ್ನು ನಿನ್ನ ತಂದೆ ಕೂಡ ಮಾಡಿಸಬಹುದಲ್ಲವೇ? ನೀನು ಆ ಹಣದಿಂದ ನಿನಗಾಗಿ ಏನಾದರೂ ಆಟಿಕೆ ಅಥವಾ ನಿನಗೆ ಇಷ್ಟವಾದ ತಿಂಡಿಯನ್ನು ಯಾಕೆ ಖರೀದಿಸುವುದಿಲ್ಲ?
ಆಗ SDM ಆಗಿರುವ ಆ ಹುಡುಗ ಹೇಳಿದ, ಮೇಡಮ್, ತಂದೆಯವರ ನಿಧನ ಬಾಲ್ಯದಲ್ಲಿಯೇ ಆಗಿತ್ತು. ಅವರ ಮರಣದ ನಂತರ ನನ್ನ ತಾಯಿಯೇ ನನ್ನನ್ನು ಪೋಷಿಸಿ ಓದಿಸಿದರು. ಅವರು ಬೇರೆಯವರ ಮನೆಗಳಲ್ಲಿ ಕೆಲಸ ಮಾಡಿ ಮತ್ತು ಬಟ್ಟೆಗಳನ್ನು ಹೊಲೆಯುವ ಮೂಲಕ ನನ್ನ ಖರ್ಚುಗಳನ್ನು ನಿಭಾಯಿಸುತ್ತಿದ್ದರು. ಅವರ ಕಣ್ಣುಗಳು ಈಗ ದುರ್ಬಲವಾಗಿವೆ. ಅವರ ಕಣ್ಣುಗಳಿಗೆ ಕನ್ನಡಕ ಮಾಡಿಸಿದರೆ ಸೂಜಿಗೆ ದಾರ ಹಾಕುವಾಗ ಸೂಜಿ ಅವರ ಕೈಗೆ ಚುಚ್ಚುವುದಿಲ್ಲ ಎಂದು ಹೇಳಿದರು. ಈ ಮಾತುಗಳನ್ನು ಕೇಳಿ ರಾಣಿ ಮೇಡಮ್ ತುಂಬ ಭಾವುಕರಾದರು. ಬಹಳ ಪ್ರೀತಿಯಿಂದ ಆ ಮಗುವನ್ನು ಅಪ್ಪಿಕೊಳ್ಳುತ್ತಾ, ಮಗುವೆ, ಇಂದು ನೀನು ಕೊಟ್ಟ ಉತ್ತರದಿಂದ ನಿನ್ನ ತಾಯಿಯ ಮೇಲೆ ನಿನಗೆ ಎಷ್ಟು ಪ್ರೀತಿ ಇದೆ ಎಂದು ತಿಳಿಯುತ್ತದೆ. ಮತ್ತು ನನ್ನ ಊಹೆಯ ಪ್ರಕಾರ ನೀನು ನಿನ್ನ ಜೀವನದಲ್ಲಿ ಒಬ್ಬ ದೊಡ್ಡ ಮನುಷ್ಯನಾಗುತ್ತೀಯಾ ಎಂದರು. ನಂತರ ರಾಣಿ ಮೇಡಮ್ ಆ ಹುಡುಗನಿಗೆ ಹಣವನ್ನು ಕೊಡುತ್ತಾ ಹೇಳಿದರು, ಮಗುವೆ, ಈ ಹಣವನ್ನು ನಾನು ನನ್ನ ವಚನದಂತೆ ನಿನಗೆ ಕೊಡುತ್ತಿದ್ದೇನೆ ಮತ್ತು ಈ 200 ರೂಪಾಯಿಗಳನ್ನು ನಾನು ನಿನಗೆ ಹೆಚ್ಚುವರಿಯಾಗಿ ಕೊಡುತ್ತಿದ್ದೇನೆ. ಇವುಗಳನ್ನು ಕೂಡ ನಿನ್ನ ಬಳಿಯೇ ಇಟ್ಟುಕೋ. ನಿನ್ನ ಬಳಿ ಹಣ ಬಂದಾಗ ನನಗೆ ಹಿಂತಿರುಗಿಸು ಎಂದು ಹೇಳಿದರು. ನಂತರ SDM ಹೇಳಿದರು, ಆ ದಿನದ ನಂತರ ರಾಣಿ ಮೇಡಮ್ ನನಗೆ ಹಲವು ಬಾರಿ ಸಹಾಯ ಮಾಡಿದರು. ಶಾಲೆಯಲ್ಲಿ ಉಚಿತ ಸಮವಸ್ತ್ರ ಸಿಕ್ಕಾಗ ಅದು ನನಗೆ ಸಿಗುವಂತೆ ಮಾಡುತ್ತಿದ್ದರು. ಅವರು ನನಗೆ ಓದಲು ಉಚಿತ ಪುಸ್ತಕಗಳನ್ನು ಕೊಡಿಸಿದರು. ಹಲವು ಬಾರಿ ನನಗೆ ಹಾಕಲು ಶೂಗಳನ್ನು ಕೂಡ ಖರೀದಿಸಿಕೊಟ್ಟರು. ಅವರ ಮೇಲೆ ನಾನು ಬಹಳ ಋಣಿಯಾಗಿದ್ದೇನೆ. ನನ್ನ ಯಶಸ್ಸಿನ ಹಿಂದೆ ಅವರ ದೊಡ್ಡ ಕೊಡುಗೆ ಇದೆ. ಇದೇ ಕಾರಣದಿಂದ ನಾನು ಇಂದು ಅವರನ್ನು ಭೇಟಿಯಾಗಲು ಬಂದಿದ್ದೇನೆ. ಅವರ ಹಣವನ್ನು ಹಿಂದಿರುಗಿಸಲು ಬಂದಿದ್ದೇನೆ ಎಂದು ಹೇಳಿದರು. ಇದನ್ನು ಕೇಳಿ ಪ್ರಾಂಶುಪಾಲರು ಕೂಡ ಭಾವುಕರಾದರು. ಇತ್ತ SDM ತಮ್ಮ ಕಥೆಯನ್ನು ಹೇಳುತ್ತಾ ತಾವೇ ಅತ್ತು ಬಿಟ್ಟರು. ಇದರ ನಂತರ ಪ್ರಾಂಶುಪಾಲರು ಶಾಲೆಯ ಹಳೆಯ ರಿಜಿಸ್ಟರ್ನಿಂದ ರಾಣಿ ಮೇಡಮ್ ಅವರ ವಿಳಾಸವನ್ನು ತೆಗೆದು SDM ಅವರಿಗೆ ಕೊಟ್ಟರು. ನಂತರ SDM ತಮ್ಮ ಸರ್ಕಾರಿ ವಾಹನದಲ್ಲಿ ಕುಳಿತುಕೊಂಡು ಕೊಟ್ಟ ವಿಳಾಸದತ್ತ ಹೊರಟರು. ಸ್ವಲ್ಪ ದೂರ ಪ್ರಯಾಣಿಸಿದ ನಂತರ ಅವರು ಆ ವಿಳಾಸವನ್ನು ತಲುಪಿದರು. ಅಲ್ಲಿ ಹೋಗಿ ನೋಡಿದರೆ ಅವರು ತಮ್ಮ ಮನೆಯನ್ನು ಮಾರಿ ಬೇರೆ ನಗರಕ್ಕೆ ಸ್ಥಳಾಂತರಗೊಂಡಿದ್ದಾರೆ ಎಂದು ತಿಳಿದು ಬಂದಿತು. ಸುತ್ತಮುತ್ತಲಿನವರಲ್ಲಿ ವಿಚಾರಿಸಿದಾಗ ಅವರ ಪ್ರಸ್ತುತ ವಿಳಾಸವೂ ಸಿಕ್ಕಿತು. ನಂತರ SDM ಆ ನಗರದತ್ತ ಹೊರಟರು. ಸ್ವಲ್ಪ ಸಮಯದ ನಂತರ ಅವರು ಆ ನಗರವನ್ನು ತಲುಪಿ ನೀಡಿದ ವಿಳಾಸದ ಪ್ರಕಾರ ಒಂದು ಮನೆಯ ಬಾಗಿಲನ್ನು ತಟ್ಟಿದರು. ಒಳಗಿನಿಂದ ಒಬ್ಬ ಹುಡುಗ ಹೊರಬಂದ. ಹೇಳಿ, ಯಾರನ್ನ ಭೇಟಿ ಮಾಡಬೇಕು ಎಂದನು. SDM ನಾನು ರಾಣಿ ಮೇಡಮ್ ಅವರನ್ನ ಭೇಟಿ ಮಾಡಬೇಕು, ಇದು ರಾಣಿ ಮೇಡಮ್ ಅವರ ಮನೆಯೇ ಎಂದರು. ಇದನ್ನು ಕೇಳಿ ರಾಣಿ ಮೇಡಮ್ ಅವರ ಮಗ ಆಶ್ಚರ್ಯಗೊಂಡನು. ತಾಯಿಯಿಂದ ಇವರಿಗೆ ಏನು ಕೆಲಸ ಇರಬಹುದು ಎಂದು ಅವನು ಯೋಚಿಸತೊಡಗಿದನು. ಏಕೆಂದರೆ ರಾಣಿ ಮೇಡಮ್ ಅವರ ಮಗ ಉತ್ತಮ ಸ್ವಭಾವದವನಾಗಿರಲಿಲ್ಲ. ಅವನು ತನ್ನ ತಾಯಿಯನ್ನ ಮನೆಯಿಂದ ಹೊರಹಾಕಿ ಒಂದು ವೃದ್ಧಾಶ್ರಮದಲ್ಲಿ ಬಿಟ್ಟಿದ್ದನು. ಅವನು ತನ್ನ ಹೆಂಡತಿ ಮತ್ತು ಮಕ್ಕಳೊಂದಿಗೆ ಈ ಮನೆಯಲ್ಲಿ ವಾಸಿಸುತ್ತಿದ್ದನು. ಆದರೆ ತನ್ನ ತಾಯಿಯನ್ನ ವೃದ್ಧಾಶ್ರಮದಲ್ಲಿ ಬಿಟ್ಟಿದ್ದನು. ಸುಮಾರು 4 ವರ್ಷಗಳಿಂದ ಅವನು ತನ್ನ ತಾಯಿಯನ್ನ ಭೇಟಿ ಮಾಡಿರಲಿಲ್ಲ. ತಾಯಿ ಹೇಗಿದ್ದಾಳೆ, ಜೀವಂತವಾಗಿದ್ದಾಳೋ ಇಲ್ಲವೋ ಎಂಬುದರ ಬಗ್ಗೆ ಅವನಿಗೂ ಯಾವುದೇ ಮಾಹಿತಿ ಇರಲಿಲ್ಲ.
ಅವನು ಕೇಳಿದ, ನೀವು ಅಮ್ಮನವರನ್ನ ಯಾಕೆ ಭೇಟಿಯಾಗಬೇಕು, ಏನು ಕೆಲಸ ಎಂದು ಕೇಳಿದನು. SDM ಹೇಳಿದರು, ನಾನು ಅವರಿಗೆ ಕೆಲವು ಹಣವನ್ನು ಹಿಂತಿರುಗಿಸಬೇಕು. ಇದೇ ವಿಷಯಕ್ಕೆ ಅವರನ್ನು ಭೇಟಿ ಮಾಡಲು ಬಯಸುತ್ತೇನೆ. ಹಣದ ವಿಷಯ ಕೇಳಿ ಅವನ ಮನಸ್ಸಿನಲ್ಲಿ ಆಸೆ ಚಿಗುರಿತು. ಅವನು ಎಷ್ಟೇ ಹಣವಿದ್ದರೂ ನನಗೆ ಕೊಡಿ, ನಾನು ಅವರಿಗೆ ತಲುಪಿಸುತ್ತೇನೆ. ನಾನು ಅವರ ಏಕೈಕ ಮಗ ಎಂದನು. ಆದರೆ SDM ಅವನ ಮಾತು ಕೇಳದೆ ನಿಜ ಹೇಳು, ಅವರು ಈಗ ಎಲ್ಲಿದ್ದಾರೆ ಎಂದು ಒತ್ತಾಯಿಸಿದರು. ಈಗ ರಾಣಿ ಮೇಡಮ್ ಅವರ ಮಗ ಸತ್ಯವನ್ನು ಹೊರಹಾಕಿದ. ತಾನು ತನ್ನ ತಾಯಿಯನ್ನು ಒಂದು ವೃದ್ಧಾಶ್ರಮದಲ್ಲಿ ಬಿಟ್ಟಿರುವುದಾಗಿ ಹೇಳಿದನು. ನಂತರ SDM ಅವನ ನಾಲಾಯಕ್ ಮಗನಿಂದ ವೃದ್ಧಾಶ್ರಮದ ವಿಳಾಸವನ್ನು ಕೇಳಿ ತಕ್ಷಣವೇ ವೃದ್ಧಾಶ್ರಮಕ್ಕೆ ಹೊರಟರು. ನಂತರ ತಲುಪಿ SDM ಆಶ್ರಮದ ವ್ಯವಸ್ಥಾಪಕರೊಂದಿಗೆ ಮಾತನಾಡಿ ರಾಣಿ ಮೇಡಮ್ ಬಗ್ಗೆ ವಿಚಾರಿಸಿದರು. ಅವರಿಗೆ ರಾಣಿ ಮೇಡಮ್ ಇರುವ ಕೊಠಡಿಯ ಸಂಖ್ಯೆ ತಿಳಿಯಿತು. SDM ಅವರು ತಮ್ಮ ಭದ್ರತಾ ಸಿಬ್ಬಂದಿಯನ್ನು ಅಲ್ಲೇ ನಿಲ್ಲಿಸಿ ತಾವೊಬ್ಬರೇ ಆ ಕೊಠಡಿಯೊಳಗೆ ಹೋದರು. ಅಲ್ಲಿ ಹೋಗಿ ನೋಡಿದಾಗ ರಾಣಿ ಮೇಡಮ್ ಹಾಸಿಗೆಯ ಮೇಲೆ ಮಲಗಿದ್ದರು. ಅವರನ್ನು ನೋಡಿದರೆ ಎಷ್ಟು ಅಸ್ವಸ್ಥರಾಗಿದ್ದಾರೆ ಮತ್ತು ದುರ್ಬಲರಾಗಿದ್ದಾರೆ ಎಂದು ಗೊತ್ತಾಗುತ್ತಿತ್ತು. ಅವರ ಬಳಿ ಹೋಗಿ SDM ಅವರ ಪಾದಗಳನ್ನು ಮುಟ್ಟಿದರು. ರಾಣಿ ಮೇಡಮ್ ಹೇಳಿದರು, ಮಗುವೆ, ನೀನು ಯಾರು? ನಾನು ನಿನ್ನನ್ನು ಗುರುತಿಸಲಿಲ್ಲ. ಇಲ್ಲಿ ನನ್ನನ್ನು ಭೇಟಿ ಮಾಡಲು ಯಾಕೆ ಬಂದಿದ್ದೀಯಾ? ಇಷ್ಟು ಹೇಳುತ್ತಾ ಅವರು ಹಾಸಿಗೆಯಿಂದ ಎದ್ದು ಕುಳಿತರು. SDM ಹೇಳಿದರು, ಮೇಡಮ್, ನನ್ನ ಹೆಸರು ಆದಿತ್ಯ. ಒಂದು ಕಾಲದಲ್ಲಿ ನಾನು ನಿಮ್ಮ ಬಳಿ ಸರ್ಕಾರಿ ಶಾಲೆಯಲ್ಲಿ ಕಲಿಯುತ್ತಿದ್ದೆ. ರಾಣಿ ಮೇಡಮ್ ತಮ್ಮ ಮನಸ್ಸಿಗೆ ಸ್ವಲ್ಪ ಒತ್ತಡ ಹಾಕಿದರು. ಅವರ ನೆನಪಿನ ಶಕ್ತಿ ಈಗ ಸ್ವಲ್ಪ ದುರ್ಬಲವಾಗಿತ್ತು. ಆದರೆ ಅವರು ಅವನನ್ನು ಗುರುತಿಸಿದರು. ಅವರು ಹೇಳಿದರು, ಅಯ್ಯೋ ಮಗುವೆ, ನೀನು ಅದೇ ಆದಿತ್ಯನಾ? ನಿನಗೆ ನಾನು ಕೆಲವು ಹಣವನ್ನು ಕೊಟ್ಟಿದ್ದೆ ನಿನ್ನ ತಾಯಿಯ ಕಣ್ಣಿಗೆ ಕನ್ನಡಕವನ್ನು ಮಾಡಿಸಲೆಂದು. ಅಯ್ಯೋ ಮಗುವೆ, ನೀನು ಅದೇ ಆದಿತ್ಯನಾ? ನಿನಗೆ ನಾನು ಒಂದು ಬಾರಿ ಕೆಲವು ಹಣವನ್ನು ಕೊಟ್ಟಿದ್ದೆ ಮತ್ತು ಆ ಹಣದಿಂದ ಕನ್ನಡಕ ಮಾಡಿಸಿ ಹಣವನ್ನು ನಿನ್ನ ಬಳಿಯೇ ಇಟ್ಟುಕೋ ಎಂದು ಹೇಳಿದೆ. ನಿನ್ನ ಬಳಿ ಹಣ ಬಂದಾಗ ನನಗೆ ಹಿಂತಿರುಗಿಸು ಎಂದಿದ್ದೆ ಮತ್ತು ನಾನು ನಿನಗೆ ಹಲವು ಬಾರಿ ಸಹಾಯ ಮಾಡಿದೆ. SDM ಹೇಳಿದರು, ನಾನು ಇಂದು ನಿಮ್ಮ ಅದೇ ಹಣವನ್ನು ಹಿಂತಿರುಗಿಸಲು ಬಂದಿದ್ದೇನೆ. ಇದನ್ನು ಕೇಳಿದ ರಾಣಿ ಮೇಡಮ್ ಅವರ ಕಣ್ಣುಗಳು ತೇವಗೊಂಡವು ಮತ್ತು ಅವರು ಕಣ್ಣುಗಳಿಂದ ನೀರು ಸುರಿಯತೊಡಗಿತು. ರಾಣಿ ಮೇಡಮ್ ಅಳುವುದನ್ನು ನೋಡಿ ಆದಿತ್ಯ ಸ್ವಲ್ಪ ಆಶ್ಚರ್ಯಗೊಂಡ. ಅವನು ಅವರನ್ನು ಕೇಳಿದ, ಮೇಡಮ್, ನೀವು ಯಾಕೆ ಹೀಗೆ ಅಳುತ್ತಿದ್ದೀರಿ? ಇದರ ನಂತರ ರಾಣಿ ಮೇಡಮ್ ತಮ್ಮ ಸಂಪೂರ್ಣ ಕಥೆಯನ್ನು ಆದಿತ್ಯನಿಗೆ ಹೇಳತೊಡಗಿದರು. ಅವರು ಹೇಳಿದರು, ಮಗುವೆ, ಈ ಸಮಯದಲ್ಲಿ ನಾನು ನಿನಗೆ ಕೇವಲ 100 ರೂಪಾಯಿಗಳನ್ನು ಕೊಟ್ಟಿದ್ದೆ. ಅದು ನಿನಗೆ ಇಷ್ಟು ಸಮಯದ ನಂತರವೂ ನೆನಪಿದೆ ಮತ್ತು ನಾನೇ ಹೆತ್ತು ಬೆಳೆಸಿ ತಂದೆ ತಾಯಿಯ ಕರ್ತವ್ಯ ನಿರ್ವಹಿಸಿದ ನನ್ನ ಸ್ವಂತ ಮಗನಿಗೆ ಅದು ಇಲ್ಲ. ಅವನಿಗೆ ನನ್ನ ಬಗ್ಗೆ ಯಾವುದೇ ಕನಿಕರವಿಲ್ಲ. ಅವನು ನನ್ನ ಭಾವನೆಗಳೊಂದಿಗೆ ಆಟವಾಡಿ ನನ್ನನ್ನು ಇಲ್ಲಿ ವೃದ್ಧಾಶ್ರಮದಲ್ಲಿ ಬಿಟ್ಟು ಹೋದನು ಮತ್ತು ನೀನು ಕೇವಲ ಒಬ್ಬ ತಾಯಿಯ ಮಗನಾಗಿ ನಿನಗೆ ನಾನು ಒಮ್ಮೆ ಕೆಲವು ಹಣವನ್ನು ಕೊಟ್ಟಿದ್ದೆ. ಇಂದು ಆ ಹಣವನ್ನು ಹಿಂತಿರುಗಿಸಲು ಇಲ್ಲಿಗೆ ಬಂದಿದ್ದೀಯಾ ಎಂದು ಹೇಳಿ ಅಳತೊಡಗಿದರು. ಆಗ ಆದಿತ್ಯ ಅವರ ಕಣ್ಣುಗಳನ್ನು ಒರೆಸುತ್ತಾ ಅವರಿಗೆ ಸಮಾಧಾನ ಹೇಳಿದರು. ನಂತರ ರಾಣಿ ಮೇಡಮ್ ಆದಿತ್ಯನ ಆರೋಗ್ಯ ವಿಚಾರಿಸಿ, ಮಗುವೆ, ಈಗ ನೀನು ಏನು ಮಾಡುತ್ತಿದ್ದೀಯಾ ಎಂದು ಕೇಳಿದರು. ಆದಿತ್ಯ ಹೇಳಿದ, ಮೇಡಮ್, ನಾನು ನನ್ನ ಓದನ್ನು ಮುಂದುವರಿಸಿದೆ ಮತ್ತು ಕೂಲಿ ಕೆಲಸ ಮಾಡಿ ನನ್ನ ಶುಲ್ಕವನ್ನು ಕಟ್ಟುತ್ತಾ ಹೋದೆ. ಬಹಳ ಶ್ರದ್ಧೆಯಿಂದ ಓದಿ ಇಂದು ಒಬ್ಬ SDM ಆಗಿದ್ದೇನೆ. ಈಗ ರಾಣಿ ಮೇಡಮ್ ಈ ಮಾತುಗಳನ್ನು ಕೇಳಿ ಆದಿತ್ಯನ ಬೆನ್ನು ತಟ್ಟಿ, ಶಬಾಷ್ ಮಗುವೆ, ನೀನು ನಿನ್ನ ಓದನ್ನು ಮುಂದುವರಿಸಿ ಒಬ್ಬ ಯಶಸ್ವಿ ವ್ಯಕ್ತಿಯಾಗಿದ್ದು ಬಹಳ ಒಳ್ಳೆಯ ಕೆಲಸ ಮಾಡಿದ್ದೀಯಾ ಎಂದರು. ಇದರ ನಂತರ ಇಬ್ಬರು ಬಹಳ ಹೊತ್ತು ಮಾತನಾಡುತ್ತಾ ಕುಳಿತರು. ಮಾತುಕತೆ ಮುಗಿದ ನಂತರ ಆದಿತ್ಯ ರಾಣಿ ಮೇಡಮ್ಗೆ ಹೇಳಿದರು, ಮೇಡಮ್, ಈಗ ನೀವು ನಿಮ್ಮ ಎಲ್ಲ ಸಾಮಾನುಗಳನ್ನು ಚೀಲದಲ್ಲಿ ಪ್ಯಾಕ್ ಮಾಡಿಕೊಳ್ಳಿ ಮತ್ತು ನನ್ನೊಂದಿಗೆ ಬನ್ನಿ ಎಂದು ಹೇಳಿದರು. ಇದನ್ನು ಕೇಳಿ ರಾಣಿ ಮೇಡಮ್ ಆಶ್ಚರ್ಯಚಕಿತರಾದರು. ಅವರು ಕೇಳಿದರು, ಮಗುವೆ ಆದಿತ್ಯ, ನೀನು ನನ್ನನ್ನು ಇಲ್ಲಿ ವೃದ್ಧಾಶ್ರಮದಿಂದ ಎಲ್ಲಿಗೆ ಕರೆದುಕೊಂಡು ಹೋಗಲು ಬಯಸುತ್ತೀಯಾ? ಆಗ ಆದಿತ್ಯ ಹೇಳಿದರು, ಎಲ್ಲಿಗೂ ಇಲ್ಲ ಮೇಡಮ್, ನೀವು ಇರಬೇಕಾದ ಒಂದು ಉತ್ತಮ ಸ್ಥಳಕ್ಕೆ ನಿಮ್ಮನ್ನು ಕರೆದುಕೊಂಡು ಹೋಗುತ್ತಿದ್ದೇನೆ. ಇದರ ನಂತರ ಆದಿತ್ಯ ವೃದ್ಧಾಶ್ರಮದ ವ್ಯವಸ್ಥಾಪಕರೊಂದಿಗೆ ಮಾತನಾಡಿ ರಾಣಿ ಮೇಡಮ್ ಅವರನ್ನು ಅಲ್ಲಿಂದ ಕರೆದುಕೊಂಡು ತಮ್ಮ ವಾಹನದಲ್ಲಿ ಕೂರಿಸಿ ನೇರವಾಗಿ ತಮ್ಮ ಮನೆಯತ್ತ ಹೊರಟರು. ಆದಿತ್ಯನಿಗೆ ಒಂದು ದೊಡ್ಡ ಮನೆಯಿತ್ತು. ಅಲ್ಲಿ ಅವರ ತಾಯಿ, ಹೆಂಡತಿ ಮತ್ತು ಇಬ್ಬರು ಚಿಕ್ಕ ಮಕ್ಕಳು ವಾಸಿಸುತ್ತಿದ್ದರು. ಅವರ ವಾಹನ ಮನೆಯ ಗೇಟ್ ಹೊರಗೆ ತಲುಪುತ್ತಿದ್ದಂತೆ ಇಬ್ಬರು ಮಕ್ಕಳು ಓಡಿ ಹೊರಗೆ ಬಂದು ಅಪ್ಪ ಬಂದರು, ಅಪ್ಪ ಬಂದರು ಎಂದು ಸಂತೋಷದಿಂದ ಕೂಗಿದರು. ಇದರ ನಂತರ ಆದಿತ್ಯ ತಮ್ಮ ವಾಹನದಿಂದ ಇಳಿದು ರಾಣಿ ಮೇಡಮ್ ಅವರನ್ನು ಕೂಡ ವಾಹನದಿಂದ ಇಳಿಸಿದರು. ಅವರು ಹೇಳಿದರು, ಇಂದಿನಿಂದ ಮೇಡಮ್ ಇದು ನಿಮ್ಮದೇ ಮನೆ. ಇನ್ನು ನೀವು ನಮ್ಮೊಂದಿಗೆ ಇಲ್ಲಿ ವಾಸಿಸುತ್ತೀರಿ, ವೃದ್ಧಾಶ್ರಮದಲ್ಲಿ ಅಲ್ಲ. ಇದನ್ನು ಕೇಳಿದ ರಾಣಿ ಮೇಡಮ್ ಆಶ್ಚರ್ಯಚಕಿತಗೊಂಡರು ಮತ್ತು ಭಾವುಕರಾಗಿ ಅಳತೊಡಗಿದರು. ಮತ್ತೊಮ್ಮೆ ಅವರ ಕಣ್ಣುಗಳಿಂದ ಕಣ್ಣೀರು ಸುರಿಯತೊಡಗಿತು. ಆಗ ಆದಿತ್ಯ ಅವರನ್ನು ಅಪ್ಪಿಕೊಂಡು ಸಮಾಧಾನಪಡಿಸಿದರು. ಅಷ್ಟರಲ್ಲಿ ಆದಿತ್ಯನ ತಾಯಿ ಮತ್ತು ಹೆಂಡತಿ ಕೂಡ ಹೊರಗೆ ಬಂದರು. ಅವರಿಗೆ ರಾಣಿ ಮೇಡಮ್ ಬಗ್ಗೆ ಮೊದಲೇ ಎಲ್ಲವೂ ತಿಳಿದಿತ್ತು. ಅವರು ಹೇಗೆ ಆದಿತ್ಯನ ಓದಿಗೆ ಸಹಾಯ ಮಾಡಿದರು, ತಾಯಿಯ ಕನ್ನಡಕಕ್ಕಾಗಿ ಹಣ ಕೊಟ್ಟರು ಮತ್ತು ಹಲವು ಬಾರಿ ಅವನಿಗೆ ನೆರವಾದರು ಎಂದು. ಆದ್ದರಿಂದ ಅವರು ಕೂಡ ಅವರನ್ನು ಬಹಳ ಗೌರವದಿಂದ ಕಂಡರು. ಆದಿತ್ಯ ರಾಣಿ ಮೇಡಮ್ ಅವರನ್ನು ಮನೆಯೊಳಗೆ ಕರೆದುಕೊಂಡು ಹೋದರು. ನಂತರ ಅವರಿಗೆ ಸ್ನಾನ ಮಾಡಲು ಹೇಳಿ ಹೊಸ ಬಟ್ಟೆಗಳನ್ನು ತೊಡಿಸಿ ಬಹಳ ಗೌರವದಿಂದ ಮನೆಯಲ್ಲಿ ನೋಡಿಕೊಂಡರು. ಮನೆಯ ಎಲ್ಲ ಸದಸ್ಯರು ರಾಣಿ ಮೇಡಮ್ ಅವರನ್ನು ಬಹಳ ಚೆನ್ನಾಗಿ ನೋಡಿಕೊಳ್ಳತೊಡಗಿದರು. ಅವರ ಇಬ್ಬರು ಮೊಮ್ಮಕ್ಕಳು ಅವರೊಂದಿಗೆ ಬಹಳ ಮಸ್ತಿ ಮಾಡುತ್ತಿದ್ದರು ಮತ್ತು ಆಟವಾಡುತ್ತಿದ್ದರು. ನಿಧಾನವಾಗಿ ರಾಣಿ ಮೇಡಮ್ ಅವರ ಆರೋಗ್ಯವು ಸುಧಾರಿಸಿತು, ಏಕೆಂದರೆ ಅವರಿಗೆ ಕುಟುಂಬದ ಪ್ರೀತಿ ಮತ್ತು ಗೌರವ ಸಿಗತೊಡಗಿತು. ಈಗ ರಾಣಿ ಮೇಡಮ್ ಯಾವಾಗಲಾದರೂ ಏಕಾಂತದಲ್ಲಿ ಕುಳಿತಾಗ ತಮ್ಮನ್ನು ತಿರಸ್ಕರಿಸಿದ ತಮ್ಮ ಸ್ವಂತ ಮಗನ ಬಗ್ಗೆ ಯೋಚಿಸುತ್ತಿದ್ದರು. ನಂತರ ಅವರು ಕೇವಲ ಕೆಲವು ಹಣವನ್ನು ಕೊಟ್ಟಿದ್ದ ಮಗನ ಬಗ್ಗೆಯೂ ಯೋಚಿಸುತ್ತಿದ್ದರು. ಅವನು ಇಂದು ಅವರನ್ನು ತಾಯಿಯ ಗೌರವದೊಂದಿಗೆ ಅಪ್ಪಿಕೊಂಡಿದ್ದಾನೆ. ಆಗ ಅವರಿಗೆ ಆ ಯೋಚನೆಯಿಂದ ಬಹಳ ಆಶೀರ್ವಾದ ಸಿಕ್ಕಿದಂತಾಯಿತು. ಆ ಹಣದ ಬೆಲೆಯನ್ನು ಅವನು ಹೀಗೆ ತೀರಿಸಿದ್ದಾನೆ ಎಂದು. ಯಾವಾಗಲೆಲ್ಲ ಅವರು ಇದನ್ನೆಲ್ಲ ಯೋಚಿಸುತ್ತಿದ್ದರೂ ಅವರ ಕಣ್ಣುಗಳಲ್ಲಿ ನೀರು ಬರುತ್ತಿತ್ತು. ಆದರೆ SDM ಅವರು ಎಂದಿಗೂ ಅಂತಹ ಯಾವುದೇ ಭಾವನೆಗಳನ್ನು ಅವರಿಗೆ ಬರಲು ಬಿಡಲಿಲ್ಲ. ಹೀಗೆ ಸಮಯ ಕಳೆದಂತೆ ರಾಣಿ ಮೇಡಮ್ ಅವರ ಮಗ ಕೆಲವು ಅಕ್ರಮಗಳನ್ನು ಮಾಡಿದ್ದರಿಂದ ತೊಂದರೆಗೆ ಒಳಗಾಗಿದ್ದನು. ಅವನ ಮೇಲೆ ಪ್ರಕರಣಗಳು ದಾಖಲಾಗಿತ್ತು. ಅವನಿಗೆ ತನ್ನ ತಾಯಿ ಈಗ ವೃದ್ಧಾಶ್ರಮದಲ್ಲಿಲ್ಲ, ಬದಲಿಗೆ ಒಬ್ಬ SDM ಮನೆಯಲ್ಲಿ ವಾಸಿಸುತ್ತಿದ್ದಾಳೆ ಎಂದು ತಿಳಿದಿತ್ತು. ತನ್ನನ್ನು ರಕ್ಷಿಸಿಕೊಳ್ಳಲು ಅವನು ನೇರವಾಗಿ SDM ಅವರ ಮನೆಗೆ ತಲುಪಿದನು. ಅಲ್ಲಿಗೆ ತಲುಪಿದ ನಂತರ ಅವನು ಕಾವಲುಗಾರನಿಗೆ, ಈ ಮನೆಯಲ್ಲಿ ನನ್ನ ಅಮ್ಮ ಇದ್ದಾರೆ, ನಾನು ಅವರನ್ನು ಭೇಟಿ ಮಾಡಬೇಕು ಎಂದನು. ಭದ್ರತಾ ಕಾವಲುಗಾರ ಹೇಳಿದರು, ನೀವು 2 ನಿಮಿಷ ಹೊರಗೆ ನಿಲ್ಲಿ, ನಾನು ಒಳಗೆ ಹೋಗಿ ಮಾತನಾಡಿಕೊಂಡು ಬರುತ್ತೇನೆ. ಇದೇ ವೇಳೆ ಕಾವಲುಗಾರ ಒಳಗೆ ಹೋಗಿ ರಾಣಿ ಮೇಡಮ್ಗೆ, ಮೇಡಮ್, ಒಬ್ಬ ಯುವಕ ಬಂದಿದ್ದಾನೆ, ಅವನು ತನ್ನನ್ನು ನಿಮ್ಮ ಮಗ ಎಂದು ಹೇಳುತ್ತಿದ್ದಾನೆ ಮತ್ತು ನಿಮ್ಮನ್ನು ಭೇಟಿ ಮಾಡಲು ಬಯಸಿದ್ದಾನೆ ಎಂದನು. ರಾಣಿ ಮೇಡಮ್ ಕಾವಲುಗಾರನಿಗೆ, ನೀನು ಅವನಿಗೆ ಹೋಗಿ ಹೇಳು, ನನಗೆ ಯಾವ ಮಗನೂ ಇಲ್ಲ ಎಂದರು. ರಾಣಿ ಮೇಡಮ್ ಅವರ ಧ್ವನಿಯಲ್ಲಿ ನೋವು ಮತ್ತು ಕಹಿ ಇತ್ತು. ಅವರು ಹೇಳಿದರು, ನನ್ನ ಮಗ ಬಹಳ ಸಮಯದ ಹಿಂದೆಯೇ ಸತ್ತಿದ್ದಾನೆ. ನನ್ನ ಆ ಮಗ ಯಾವ ದಿನ ಅವನು ನನ್ನನ್ನು ವೃದ್ಧಾಶ್ರಮದಲ್ಲಿ ಬಿಟ್ಟು ಹೋದನೋ ಅಂದೇ ನನಗೆ ಸತ್ತನು. ನಾನು ಅವನಿಗೆ ಬಹಳಷ್ಟು ಬೇಡಿಕೊಂಡೆ, ಆದರೆ ಅವನು ನನ್ನ ಮಾತು ಕೇಳಲಿಲ್ಲ, ನನ್ನ ಭಾವನೆಗಳೊಂದಿಗೆ ಆಟವಾಡಿದನು. ಇದರ ನಂತರ ಭದ್ರತಾ ಕಾವಲುಗಾರ ಹೊರಗೆ ಹೋಗಿ ಅವರ ಮಗನಿಗೆ ಇದೇ ಮಾತುಗಳನ್ನು ಹೇಳಿದನು. ಅದನ್ನೆಲ್ಲ ಕೇಳಿ ಮಗ ನಾಚಿಕೊಂಡನು. ಆದರೂ ಅವನು ಹೇಗಾದರೂ ಮಾಡಿ ತನ್ನ ತಾಯಿಯನ್ನು ಭೇಟಿ ಮಾಡಬೇಕು ಎಂದು ಯೋಚಿಸಿದನು. ಅವನು ಹೊರಗೆ ನಿಂತು ತನ್ನ ತಾಯಿಯನ್ನು ಕೂಗತೊಡಗಿದನು. ಅಮ್ಮ, ನನ್ನ ಮಾತು ಕೇಳಿ, ನಾನು ನಿಮ್ಮ ಮಗ ಇಲ್ಲಿ ಹೊರಗೆ ನಿಂತಿದ್ದೇನೆ. ಇದಕ್ಕೆ ರಾಣಿ ಮೇಡಮ್ ಹೊರಗೆ ಬಂದು ಹೇಳಿದರು, ಯಾವ ಮಗ, ಯಾರ ಮಗ? ನನ್ನ ಮಗ ನನಗೆ ಯಾವ ದಿನ ನನ್ನನ್ನು ಏಕಾಂಗಿಯಾಗಿ ವೃದ್ಧಾಶ್ರಮದಲ್ಲಿ ಬಿಟ್ಟು ಹೋದನೋ ಅಂದೇ ಸತ್ತನು. ನಾನು ನಿನ್ನನ್ನು ಎಷ್ಟು ಬೇಡಿಕೊಂಡಿದ್ದೆ, ಆದರೆ ನೀನು ಒಂದು ಮಾತನ್ನು ಕೇಳಲಿಲ್ಲ. ಹಾಗಾದರೆ ನೀನು ಇಂದು ಯಾಕೆ ಇಲ್ಲಿಗೆ ಬಂದಿದ್ದೀಯಾ ಎಂದರು. ಆಗ ಮಗ ಹೇಳಿದ, ಅಮ್ಮ, ನಾನು ಒಂದು ಕೇಸ್ನಲ್ಲಿ ಬಹಳ ಕೆಟ್ಟದಾಗಿ ಸಿಕ್ಕಿಹಾಕಿಕೊಂಡಿದ್ದೇನೆ. ಪೊಲೀಸರು ನನ್ನ ಹಿಂದೆ ಬಿದ್ದಿದ್ದಾರೆ, ನನ್ನನ್ನು ಜೈಲಿಗೆ ಹಾಕುತ್ತಾರೆ. ನೀವು ಮಾತ್ರ ನನ್ನ ಜೀವವನ್ನು ಉಳಿಸಬಲ್ಲಿರಿ. ನೀವು SDM ಅವರೊಂದಿಗೆ ಮಾತನಾಡಿ ನನ್ನನ್ನು ಈ ಕೇಸ್ನಿಂದ ಹೊರಗೆ ತೆಗೆಸಿ. ಆಗ ರಾಣಿ ಮೇಡಮ್ ಹೇಳಿದರು, ಇದು ನಿನ್ನ ಕೆಟ್ಟ ಕರ್ಮಗಳ ಶಿಕ್ಷೆ, ಅದನ್ನು ಇಂದು ದೇವರು ನಿನಗೆ ಕೊಟ್ಟಿದ್ದಾನೆ. ಇದರಲ್ಲಿ ನಮ್ಮ ಯಾವುದೇ ದೋಷವಿಲ್ಲ. ನೀನು ಏನನ್ನ ಬಿತ್ತಿದೆಯೋ ಅದನ್ನೇ ಇಂದು ಕುಯ್ಯಬೇಕು. ಇಷ್ಟು ಹೇಳಿ ರಾಣಿ ಮೇಡಮ್ ಕಾವಲುಗಾರನಿಗೆ, ಇವನನ್ನು ಇಲ್ಲಿಂದ ತಳ್ಳಿ ಹೊರಗೆ ಹಾಕು. ಇಂತಹ ಅಪರಾಧಿಗಳನ್ನು ನಮ್ಮ ಮನೆಯ ಬಾಗಿಲಿನ ಬಳಿಯೂ ನಿಲ್ಲಿಸಬೇಡ ಎಂದರು. ಇದರ ನಂತರ ಅವರು ಅಲ್ಲಿಂದ ಹೊರಟು ಹೋದರು. ಸಂಜೆ SDM ಮನೆಗೆ ಹಿಂದಿರುಗಿದಾಗ ರಾಣಿ ಮೇಡಮ್ ಅವರ ಮಗ ಅವರನ್ನು ಭೇಟಿ ಮಾಡಲು ಬಂದಿದ್ದನು ಮತ್ತು ಅವರು ಅವನನ್ನು ಇಲ್ಲಿಂದ ಓಡಿಸಿದರು ಎಂದು ಎಲ್ಲವೂ ತಿಳಿಯಿತು. SDM ಅವರಿಗೆ ಮೊದಲೇ ಅವನ ಮಗ ಒಳ್ಳೆಯ ಮನುಷ್ಯನಲ್ಲ ಎಂದು ತಿಳಿದಿತ್ತು. ಆದ್ದರಿಂದ ಅವರು ಈ ಕೇಸ್ನಲ್ಲಿ ಯಾವುದೇ ಆಸಕ್ತಿ ತೋರಿಸದೆ ವಿಷಯವನ್ನು ಹಾಗೆ ಬಿಟ್ಟರು. ಇದರ ನಂತರ ರಾಣಿ ಮೇಡಮ್ ತಮ್ಮ ಶಿಷ್ಯ ಆದಿತ್ಯನೊಂದಿಗೆ ಸಂತೋಷದಿಂದ ತಮ್ಮ ಜೀವನವನ್ನು ಕಳೆಯುತ್ತಾರೆ. ಸ್ನೇಹಿತರೆ, ಈ ಕಥೆಯನ್ನು ಹೇಳುವ ನನ್ನ ಉದ್ದೇಶ ಯಾರನ್ನು ತೊಂದರೆಗೊಳಿಸುವುದು, ಭಾವನೆಗಳಿಗೆ ನೋವುಂಟು ಮಾಡುವುದು ಅಥವಾ ಹೃದಯವನ್ನು ದುಃಖಪಡಿಸುವುದು ಅಲ್ಲ.
ನನ್ನ ಉದ್ದೇಶ ಕೇವಲ ನಿಮ್ಮನ್ನು ಎಚ್ಚರಿಸುವುದು ಮತ್ತು ಜಾಗೃತಿ ಮೂಡಿಸುವುದಾಗಿದೆ. ತಾಯಿಯನ್ನ ಯಾವ ಸ್ಥಾನದಲ್ಲಿ ಇಡಬೇಕು ಎಂಬುದನ್ನು ಈ ಕತೆ ಮೂಲಕ ನೀವು ತಿಳಿದುಕೊಂಡಿದ್ದೀರಿ ಎಂದು ತಿಳಿಯುತ್ತೇನೆ. ಇಂತಹ ಇನ್ನಷ್ಟು ಸ್ಫೂರ್ತಿದಾಯಕ ಕತೆಗಳಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನೇ ಇದ್ದರೂ ಸಹ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಧನ್ಯವಾದಗಳು.